ನಮಸ್ಕಾರ ಕರ್ನಾಟಕ, ಮತ್ತೊಮ್ಮೆ ನಾನು ನಿಮ್ಮ ಅಡ್ವೊಕೇಟ್ Jagadish. ಆ dharmasthalada S I T ಸಂಬಂಧಪಟ್ಟಂಗೆ ಏನಿ Manjunath Gowda threatening ಮಾಡಿದಾನೆ, ಎಸ್ I T ಅವರು ಅದನ್ನ ಸೀರಿಯಸ್ ಆಗಿ ತಗೊಂಡಿಲ್ಲ, ಅವನನ್ನ ರಜೆ ಮೇಲೆ ಕಳಿಸಿದಾರಂತೆ. ನಾವೇನಾರ ಮಾಡಿದ್ರೆ ರಜೆ ಮೇಲೆ ಕಳಿಸಿರೋರ? ನೀಟಾಗಿ ಎಫ್ I R hockey jail ಹಾಕಿರೋರು. ಮಂಜುನಾಥ್ ಗೌಡನನ್ನ ಎಸ್ I T ಅವರು ರಿಲೀವ್ ಮಾಡಿ ರಜೆ ಮೇಲೆ ಕಳಿಸಿದಾರಂತೆ. ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಅವ್ನು ಮಾಡಿರೋದು ಅಪರಾಧ, ಅವನ ಮೇಲೆ ದೂರ ಆಗಿದೆ, ಅವನ ಮೇಲೆ ಎಫ್ I R ಆಗಬೇಕು, ಅವನನ್ನ ಅರೆಸ್ಟ್ ಮಾಡಬೇಕು. ಅವನ ಫೋನಲ್ಲಿ ವಿಡಿಯೋಗಳನ್ನ ಧರ್ಮ ಮಾಡಿದಾನಂತೆ. ಆಮೇಲೆ ಆರೋಪಿಗಳಿಗೆ, ಕೊಲೆಗಾರಗಳಿಗೆ ಈತ ಸಾಕಷ್ಟು ಮಾಹಿತಿಯನ್ನ ಲೀಕ್ ಮಾಡಿದಾನಂತೆ. ಎಸ್ I ಟಿಲಿ ಕೂತ್ಕೊಂಡು ಸಾಕಷ್ಟು ಭೀಮನ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನ ಅವನ್ಯಾರೋ ಪಂಚಾಯತಿ ಕೇಶವಗೌಡ ಮೂರ್ತಿ ಅಂತ ಅಂತವ್ರಿಗೆ, ಮತ್ತೆ ಆರೋ ಮತ್ತೆ ಈ ಈ ಕೇಸಿನಲ್ಲಿ ಅತ್ಯಾಚಾರ ಮಾಡಿರೋರ್ಗೆ, ಮತ್ತೆ ಅವ್ರ ಅವ್ರಿಗೆಲ್ಲ ಮಾಹಿತಿಗಳನ್ನ ಮಾರ್ಕೊಂಡಿದ್ದಾನೆ ಅಂತ ಒಂದು ಆರೋಪ. ಇವನೇ ಎಂಟೈರ್ ಇನ್ವೆಸ್ಟಿಗೇಷನ್ ಡೀಟೇಲ್ಸ್ ಅನ್ನ ಯಾರ್ಯಾರಿಗೋ ಮಾರ್ಕೊಂಡಿದ್ದಾನೆ ಅಂತ. ಆಮೇಲೆ ಹತ್ತು ಹತ್ತು ಕೋಟಿ ಆರೋಪ ಇದೆ, ಹತ್ತು ಕೋಟಿ ಬ್ರೀಫ್ ಕೇಸ್ ಇಸ್ಕೊಂಡಿದ್ದಾನಂತೆ. ಯಾಕೆ ಈ ಆರೋಪ ಮಾಡ್ತಾ ಇದ್ದೀವಿ ಅಂತಂದ್ರೆ ವೆರಿ ಸಿಂಪಲ್, ಇವನು ಇನ್ಸ್ಪೆಕ್ಟರ್, ಸಿರ್ಸಿ ರೂರಲ್ ಇನ್ಸ್ಪೆಕ್ಟರ್, ಕೆಲ್ಸಕ್ಕೆ ಬಾರ್ದ ಇಡಿಯಟ್ ಇನ್ಸ್ಪೆಕ್ಟರ್. ಯಾರು ಏನು ಕೆಟ್ಟದ ಮೆಸೇಜ್ ಹಾಕಿಲ್ಲ, ಸರ್ಕಾರಿ ಅಧಿಕಾರಿ ನಾವು ಬೈತೀವಿ ಅಂತ ಬೈತೀವಿ, ಒಳ್ಳೆ ಕೆಲಸ ಮಾಡಿದೆ ಬೈಯಲ್ಲ, ಕೆಟ್ಟ ಕೆಲಸ ಮಾಡಿದ್ರೆ ಬೈತೀವಿ. ಇವನು ಎಸ್ I ಟಿಗೆ ಬರಕ್ ಮುಂಚೆ ಶಿವಮೊಗ್ಗದ ಹೊಸನಗರದಲ್ಲಿ ಇನ್ಸ್ಪೆಕ್ಟರ್ ಕೆಲಸ ಮಾಡ್ತಾ ಇದ್ದ. ಅಲ್ಲಿ ಮಳ್ಳ ದಂಧೆನಲ್ಲಿ ಒಂದೊಂದು ತಿಂಗಳಿಗೆ ಒಂದೊಂದು ಕೋಟಿ ಮಾಡಿದಂತೆ ಅಗ್ನಿ ಪೇಪರ್ ಅವರು ಬರ್ದಿದ್ದಾರೆ. See, these a totally corrupt fellow, ಸಂಪೂರ್ಣ ಭ್ರಷ್ಟನಾಗಿರೋರ್ನ ಎಸ್ I ಟಿಗೆ ತಗೊಂಬಂದು ಹಾಕೋರು. ಯಾರು ಹುಡುಕಿ ಅವನನ್ನು ರೆಫರ್ ಮಾಡಿದ್ರು ನಮ್ಗಂತೂ ಗೊತ್ತಿಲ್ಲ. ಬಟ್ ಅಗ್ನಿ ಪೇಪರ್ ಬರ್ದಿದೆ, ಹೊಸನಗರದಲ್ಲಿ ಇದ್ದಂತೆ, ಶಿವಮೊಗ್ಗದ ಹೊಸನಗರದಲ್ಲಿ ಇನ್ಸ್ಪೆಕ್ಟರ್ ಆಗಿದ್ದಂತೆ. ಇನ್ಸ್ಪೆಕ್ಟರ್ ಆಗಿರ್ಬೇಕಾದ್ರೆ ಅಲ್ಲಿ ತಿಂಗಳು ತಿಂಗಳು ಮಳ್ಳು ದಂಧೆಗೆ, ಹೊಸನಗರದಲ್ಲಿ ಮಳ್ಳು ದಂಧೆ ಇದೆ, ಮಳ್ಳು ದಂಧೆ ಹತ್ರ ಒಂದೊಂದು ತಿಂಗಳಿಗೆ ಒಂದೊಂದು ಕೋಟಿ ಕಲೆಕ್ಟ್ ಮಾಡ್ತಾ ಇದ್ದಂತೆ. ಇಂಥ ಭ್ರಷ್ಟನನ್ನ ತಗೊಂಬಂದು ಎಸ್ I ಟಿಗೆ ಹಾಕವ್ರೆ. ಎಸ್ I ಟಿನಲ್ಲಿ ಎಸ್ I ಟಿನಲ್ಲಿ ತನಿಖೆ ಇಂಟ್ರೆಸ್ಟ್ ಅನ್ನ ಪ್ರೊಟೆಕ್ಟ್ ಮಾಡಬಹುದು, ನ್ಯಾಯದ ಪರವಾಗಿ ಕೆಲಸ ಮಾಡೋದು ಬಿಟ್ಟು ಈ ಇನ್ಸ್ಪೆಕ್ಟರ್ Manjunath Gowda ಇಲ್ಲಿರುವ ಮಾಹಿತಿಗಳನ್ನ ವಿರೋಧಿಗಳಿಗೆ, ಆ ಪಂಚಾಯತಿ ಅಧ್ಯಕ್ಷ ಅಡ್ವೊಕೇಟ್ ಕೇಶವಮೂರ್ತಿ ಅಂತವ್ರಿಗೆ, ಆಮೇಲೆ ಕೊಲೆಗಾರರಿಗೆ ಮಾ ಈ ಮಾಹಿತಿಗಳನ್ನ ಮಾರಾಟ ಮಾಡ್ಕೊಂಡಿದ್ದಾನೆ ಅಂತ ಮಾಹಿತಿ ಇದೆ. ಇವನ ಮೇಲೆ ಆಲ್ರೆಡಿ ಕಂಪ್ಲೇಂಟ್ ಆಗಿದೆ. ಭೀಮನನ್ನ ಮಾತಾಡಿಸಿ ಸ್ಟೇಟ್ಮೆಂಟ್ಗಳನ್ನ, ಬೇರೆ ಬೇರೆ ಸ್ಟೇಟ್ಮೆಂಟ್ಗಳನ್ನ ಭಯ ಹಿಡಿಸಿ ಸ್ಟೇಟ್ಮೆಂಟ್ ರೆಕಾರ್ಡ್ ಮಾಡ್ಕೊಂಡಿದ್ದಾನಂತೆ. ಅದು ಅವನ ಮೊಬೈಲಲ್ಲಿದೆ. ಈ ಇನ್ಸ್ಪೆಕ್ಟರ್ ಮಂಜುನಾಥ್ ಗೌಡನ ಮೇಲೆ ಆಲ್ರೆಡಿ ನಿನ್ನೆ ಕಂಪ್ಲೇಂಟ್ ಆಗಿದೆ. ಒಂದನೇ ತಾರೀಕು ಇದೆಲ್ಲ ಇನ್ಸಿಡೆಂಟ್ ನಡೆದಿರೋದು, ನಿನ್ನೆ ಕಂಪ್ಲೇಂಟ್ ಆಗಿದೆ. ಇವತ್ತು ರಜೆ ಕೊಟ್ಟು ಮನೆ ಕಳಿಸಿದ್ರೆ ಅವನ ಮೇಲೆ ಎಫ್ ಐ ಆರ್ ಮಾಡಿ ಅರೆಸ್ಟ್ ಮಾಡಿ, ಆಮೇಲೆ ಅವನ ಮೇಲೆ ಚಾರ್ಜಸ್ ಏನು ಅಂತಂದ್ರೆ ಇಲ್ಲಿರೋ ಮಾಹಿತಿಗಳನ್ನ ಲೀಕ್ ಮಾಡಿದಾನೆ, ಒಂದು ಚಾರ್ಜಸ್. ಎರಡನೇದು ಹತ್ತು ಕೋಟಿ ದುಡ್ಡು ಇಸ್ಕೊಂಡಿದ್ದಾನಂತೆ ಮಂಜುನಾಥ್ ಗೌಡ. ಈ ಎಲ್ಲಾ ಮಾಹಿತಿಗಳನ್ನ ಲೀಕ್ ಮಾಡ್ಲಿಕ್ಕೆ, ಭೀಮನನ್ನ ಎದುರಿಸ್ಲಿಕ್ಕೆ ಹತ್ತು ಕೋಟಿ ಇಸ್ಕೊಂಡ್ರು ಅಂತ ಮಂಜುನಾಥ್ ಗೌಡ ಇನ್ಸ್ಪೆಕ್ಟರ್ನನ್ನ ರಜೆ ಮೇಲೆ ಸರ್ಕಾರ ಹೆಂಗ್ ಕಳ್ಸಕ್ಕಾಗತ್ತೆ? ನಾವ್ ಹೆಂಗ್ ನಂಬೋದು ನಿಮ್ಮನ್ನ? ರಾಕೇಶ್ ಗೌಡ ಸರ್, ಬೆಳ್ಳಿ ಬ್ರಾ ಸಿಕ್ತಾ? ಬೊಮ್ಮಾಯಿನ್ ಕೇಳು, ನನಗೆ ಕೇಳ್ಬೇಡ ಲೇ, ಏನೋ ಇದು ಬೊಮ್ಮಾಯಿಯವ್ರನ್ನ ಕೇಳು. ಬೆಳ್ಳಿ ಬ್ರಾ ಬೆಳ್ಳಿ ಅದೆಲ್ಲ ನನಗೆ ಕೇಳ್ದೆ ಹೆಂಗೆ? ನನ್ ನನ್ ಕೇಳಕ್ ಹೋಗ್ಬೇಡಪ್ಪ. ಸೊ ಪ್ರಶ್ನೆ ಏನಪ್ಪ ಅಂತಂದ್ರೆ, ಅಕಸ್ಮಾತ್ ಈ ಈ ಕೆಲಸ ನಾವ್ ನಮ್ಮಂತ ಸಾಮಾನ್ಯ ಜನ ಯಾರನ್ನ ಮಾಡಿದ್ರೆ ಪೊಲೀಸರು ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ತಾ ಇದ್ರು. ಈಗ ಇವನು ಇನ್ಸ್ಪೆಕ್ಟರ್ ಇವನನ್ನ ಯಾರ ಇನ್ಸ್ಪೆಕ್ಟರ್ ಮಂಜುನಾಥ್ ಗೌಡನನ್ನ ರಜೆ ಮೇಲೆ ಯಾಕೆ ಕಳ್ಸಿದೀರಾ? ಅವನ ಮೇಲೆ ಕಂಪ್ಲೇಂಟ್ ಇದೆ, ಎಫ್ ಐ ಆರ್ ಮಾಡಿ. ಆಮೇಲೆ ಅವನು has taken, as per the information, has taken ten crores, ಹತ್ತು ಕೋಟಿ ಇಸ್ಕೊಂಡು ಎಸ್ ಐ ಟಿನಲ್ಲಿ ಇರುವಂತ ಎಲ್ಲ ಮಾಹಿತಿಗಳನ್ನ ಮಾರ್ಕೊಂಡಿದಾನಂತೆ. ಹತ್ತು ಕೋಟಿ ಇಸ್ಕೊಂಡು ಮಾರೋರನ್ನ ಮಾರ್ಕೊಂಡಿರೋನ್ನ ಈಗ ನೀವು ರಜೆ ಮೇಲೆ ಕಳ್ಸಿದ್ರ, ಮತ್ತೆ ಹಂಗಾರೆ ಕಾನೂನು ಮತ್ತೆ ಹಂಗಾರೆ ಸಾಮಾನ್ಯ ಜನರಿಗೆ ಮಾತ್ರನಾ? He should be arrested. Manjunath ಗೌಡನನ್ನ arrest ಮಾಡಬೇಕೆಂತೇಳಿ ಆ ಕರ್ನಾಟಕದ ಜನರ ಪರವಾಗಿ ಯಾರೋ ಅನಿಲ್ ಗೌಡ ಕಿಸಿತಾವನೆ. ಯಾಕೋ ಕಿಸಿತಾ ಇದೆಯಲ್ಲೇ? ಏನೋ ಏನೋ ರುಚಿಯಾಗಿ ಬಾಯಲ್ಲಿ ಕಂಡಿದ್ಯಾ? ನಿಜ. We want we want the government should arrest ಇವನನ್ನ. ಎಸ್ ಐ ಟಿ ಅವರು ಮಂಜುನಾಥ ಗೌಡನ ಅರೆಸ್ಟ್ ಮಾಡಬೇಕು, ಮಾಡೇಬೇಕು, ಬೇಕೇ ಬೇಕು, ಅರೆಸ್ಟ್ ಆಗ್ಲೇಬೇಕು, ಬೇಕೇ ಬೇಕು. Inspector Manjunath Gowda, S I ಟಿಲಿದ್ದ ಮಂಜುನಾಥ್ ಗೌಡನ ಅರೆಸ್ಟ್ ಮಾಡ್ಲೇಬೇಕು, ಅರೆಸ್ಟ್ ಮಾಡ್ಲೇಬೇಕು. ಇಲ್ಲ ಅಂದ್ರೆ ನಾವೆಲ್ಲ ನಾವೆಲ್ಲ ಈಗ ಡೆಫಿನೆಟ್ಲಿ ಇವತ್ತೇ ನಾನು ಎಲ್ಲ ಅಡ್ವೊಕೇಟ್ಗಳನ್ನ ಕರೆದು ಧರಣಿ ಕೂತ್ಕೊಂತೀವಿ ನಾವು. ಆಮೇಲೆ ದೊಡ್ಡ ಇಶ್ಯೂ ಆಗುತ್ತೆ. ಇಲ್ಲ ನಾವು ಒಂದ್ ಕೆಲಸ ಮಾಡ್ತೀವಿ, ನಾವೊಂದಷ್ಟು ಜನ ಅಡ್ವೊಕೇಟ್ಗಳು ಈಗ dharmasthala ಎಸ್ ಐ ಟಿ ಮುಂದೆ ಬಂದು ನಾವು ಧರಣಿ ಮಾಡ್ತೀವಿ. ಮಂಜುನಾಥ ಗೌಡನನ್ನ ಅರೆಸ್ಟ್ ಮಾಡಬೇಕು, ಇಲ್ಲ ಅಂದ್ರೆ ಬೆಂಗಳೂರಿಂದ ಬೆಂಗಳೂರಿಂದ ಡೆಫಿನೆಟ್ ಆಗಿ will come. ನಾವು ಎಸ್ ಐ ಟಿ ಮುಂದೆ ಬಂದು ಧರಣಿ ಮಾಡ್ಬೇಕಾಗತ್ತೆ, ಬರೀ ವಕೀಲರು. And that will be very very. ಆಮೇಲೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಿಮ್ಮ ಮಾನ ಮರ್ಯಾದೆ ಯಾವ ಮಟ್ಟಕ್ಕೆ ಹರಾಜಾಗತ್ತೆ ಕೇಳಕ್ ಹೋಗ್ಬಿಡಿ. ನಾನು ಆಲ್ರೆಡಿ ಮಾತಾಡಿದ್ದೀನಿ. We have created a team, we have created a WhatsApp group. ನಾವೆಲ್ಲರೂ S I T S S I T ಕಚೇರಿ ಮುಂದೆ ಬಂದು ಕೂತ್ಕೊಂತೀವಿ. ಮಂಜುನಾಥನ ಅರೆಸ್ಟ್ ಮಾಡ್ಲೇಬೇಕು, ಇನ್ಸ್ಪೆಕ್ಟರ್ ಮಂಜುನಾಥನನ್ನ ಈಗ ಇಮಿಡಿಯೇಟ್ ಆಗಿ ಅರೆಸ್ಟ್ ಮಾಡ್ಲೇಬೇಕು. ಆಮೇಲೆ ಅವನ ಹತ್ತು ಕೋಟಿ ಇಸ್ಕೊಂಡಿರೋದು ನಿಜನಾ? ಒಂದು. ಎರಡನೇದು, ಇಲ್ಲಿರುವ ಎಸ್ ಐ ಟಿ ನಲ್ಲಿ ಇರುವ ಎಲ್ಲ ಎಂಟೈರ್ ಮಾಹಿತಿಗಳನ್ನ ವಿಡಿಯೋ ಮಾಡಿ ವಿರೋಧಿಗಳಿಗೆ ಕೊಟ್ಟಿದ್ದಾನಂತೆ. ಅಂಡ್ ಅವನ ಮೊಬೈಲಲ್ಲೂ ಇದೆ, ಎಲ್ಲರಿಗೂ ದಣಿ ಕೂಡ ಕೊಟ್ಟಿದ್ದಾನಂತೆ. ದಣಿಗೆ ಮಾಹಿತಿ ಹೋಗಿದೆ, ದಣಿಗೆ ಸಂಪೂರ್ಣ ಮಾಹಿತಿಯನ್ನ ಕೊಟ್ಟಿದ್ದಾನೆ ಇವನು. ಇವನು ಹತ್ತು ಕೋಟಿ ಇಸ್ಕೊಂಡಿದ್ದಾನೆ, ಇನ್ಸ್ಪೆಕ್ಟರ್ ಮಂಜುನಾಥ್ ಹತ್ತು ಕೋಟಿ ಇಸ್ಕೊಂಡಿದ್ದಾನಂತೆ. ಯಾಕೆ ಯಾಕೆ ಅವನ್ನ ಸುಮ್ಮನೆ ಬಿಟ್ಟಿರೋದು? ರಜೆ ಮೇಲೆ ಹೆಂಗ್ ಕಳ್ಸಿದ್ರಿ? ಹತ್ತು ಕೋಟಿ ರೂಪಾಯಿ ಇಸ್ಕೊಂಡು ಹೆಂಗ್ ರಜೆ ಮೇಲೆ ಕಳ್ಸಿದ್ರಿ? ಏನ್ ಡೀಲ್ ರಜಾ ಡೀಲ್ಗಳೇನ ಎಲ್ಲರೂ ನೀವು? ನೀವು ಹೇಳ್ತಾ ಇದ್ದೀನಿ, ಅವನು ಅರೆಸ್ಟ್ ಆಗಿಲ್ಲ ಅಂತಂದ್ರೆ ನಾವು any time S I T ಮುಂದೆ ಬಂದು ನಾವು ಒಂದು ಒಂದು ಐನೂರು ಜನ ಅಡ್ವೊಕೇಟ್ಗಳು ಧರಣಿ ಮಾಡ್ತೀವಿ. We will sit in front of S I T. Manjunath ಗೌಡನನ್ನ arrest ಮಾಡಬೇಕು, ಇಲ್ಲ ಅಂದ್ರೆ ಬೆಂಗಳೂರಿಂದ ನಾವು dharmasthala ಅಲ್ಲ, ಎಸ್ ಐ ಟಿ ಕಚೇರಿ ಮುಂದೆ ಬಂದು ಕೂತ್ಕೊಂಡು ನಾವೊಂದು ಒಂದು ಐನೂರು ಜನ ಅಡ್ವೊಕೇಟ್ಗಳು we will we will have a protest. ಏನ್ರಿ ಮಾಡ್ತಾರದು ಎಸ್ ಐ ಟಿ ಅವರು? ಹಾ, ಅವನು ಶಿವಮೊಗ್ಗದ ಹೊಸನಗರದಲ್ಲಿ ಅವನು ಅವನು ಇಡಿಯಟ್ ಆ ಮಂಜುನಾಥ್ ಗೌಡ ನಾನು ಮುಂಚೆ ಏನೋ ಇದಾಗಿದ್ದಂತೇನೋ ಹಾ ಮಂಜುನಾಥ್ ಗೌಡ ನಾನು ಮುಂಚೆ ಇದಾಗಿದ್ದಂತೇನೋ ಇನ್ಸ್ಪೆಕ್ಟರ್ ಕೆಲಸ ಮಾಡ್ತಾ ಇದ್ದಂತೆ. ಅಲ್ಲಿ full roll call, sand mafia full roll call. ಈಗ ಇವಾಗ ಇಲ್ಲಿ ಎಸ್ ಐ ಟಿಗೆ ಬಂದು ಹತ್ತು ಕೋಟಿ ಡೀಲ್ ಮಾಡವನೆ ಅಂತ ಮಾಹಿತಿ ಇದೆ. ನಾವೇನ್ ಮಾಡ್ಬೇಕು? ಇಷ್ಟು ದೊಡ್ಡ ಕ್ರೈಮ್ ಮಾಡಿ ಓಡೋಗಿದ, ಕ್ರೈಮ್ ಮಾಡಿರೋನ್ನ ರಜೆ ಮೇಲೆ ಕಳ್ಸಿದಿರ ಎಸ್ ಐ ಟಿ ಅವರು. ಕಾನೂನು ಏನಕ್ಕಿರೋದು ಎಸ್ ಐ ಟಿ ಅವರು? ಯಾಕೆ ಅವನ ಮೇಲೆ ಕಂಪ್ಲೇಂಟ್ ಇದೆ? ಅಫಿಷಿಯಲಿ ಕಂಪ್ಲೇಂಟ್ ಇದೆ, ಅಫಿಷಿಯಲಿ ಕಂಪ್ಲೇಂಟ್ ಇದೆ. ಭೀಮಾ ಅವರ ಅಡ್ವೊಕೇಟು ಕಂಪ್ಲೇಂಟ್ ಫೈಲ್ ಮಾಡಿದ್ದಾರೆ ಎಸ್ ಐ ಟಿಗೆ. ನೀವ್ಯಾಕೆ ಅವನ್ನ ಅರೆಸ್ಟ್ ಮಾಡಿಲ್ಲ? ಇನ್ಸ್ಪೆಕ್ಟರ್ ಮಂಜುನಾಥನ್ ಗೌಡನ ಯಾಕೆ ಅರೆಸ್ಟ್ ಮಾಡಿಲ್ಲ ಎಸ್ ಐ ಟಿ ಅವರು? ಅಲ್ಲಿಂದ ಲೀಡ್ ಸಿಗ್ತಾ ಇತ್ತು ಅಲ್ವಾ? ಅವನು ಹತ್ತು ಕೋಟಿ ಇಸ್ಕೊಂಡಿದ್ದಾನಂತೆ, ಕೊಟ್ಟವ್ರು ಯಾರೋ ಅವನಿಗೆ? ಆಮೇಲೆ ಎಂಟೈರ್ ತನಿಖೆ ಡೀಟೇಲ್ಸ್ ಅನ್ನ ವಿಡಿಯೋ ಮಾಡಿ ಏನೋ ಕೊಲೆಗಾರರು ಕೊಟ್ಟಿದ್ದಾನಂತೆ. ಕೊಲೆಗಾರರಿಗೆ ವಿಡಿಯೋ ಮಾಡಿಕೊಟ್ಟು ಹತ್ತು ಕೋಟಿ ದುಡ್ಡು ಇಸ್ಕೊಂಡು ಭೀಮನ ಧಮಕಿ ಮಾಡಿ ಈಗ ಅವನ್ನ ರಜೆ ಮೇಲೆ ಕಳ್ಸಿದ್ದೀರಾ. ಅವ್ನ್ ಕೆಲಸ ಮಾಡಿ, ಈ ಯಾರೇ ಅಪರಾಧ ಮಾಡ್ಲಿ ಅವ್ರನ್ನೆಲ್ಲ ರಜೆ ಮೇಲೆ ಕಳ್ಸಿ. ಅವ್ರಿಗೇನು ಅವ್ರಿಗೇನು ಎಫ್ ಐ ಆರ್ ಮಾಡಕೋಬೇಡಿ, ಇಂಟ್ರಾಗೇಟ್ ಮಾಡ್ಬೇಡಿ. ಮತ್ತೆ ಯಾವ ಸೀಮೆ ತನಿಖೆ ಮಾಡ್ತಾ ಇದ್ದೀರಾ ನೀವು? Thank you thank you thank you thank you. ಮತ್ತೆ ಇನ್ನೊಂದು ವಿಚಾರ ಹೇಳೋದು ಅಂತಂದ್ರೆ, ಪಿಟ್ ನಂಬರ್ ಏಳು ಎಂಟು ಏಳು ಎಂಟು ಪಿಟ್ಟಲ್ಲಿ ಸೀಲ್ ಮಾಡಿಕೊಂಡು ವಿಚಾರಗಳನ್ನ ಎತ್ತಿದಾರಂತೆ. ಎಂಟನೇ ಪಿಟ್ಟಲ್ಲಿ ಎಸ್ ಐ ಟಿ ಅಗೆದಂತ ಎಂಟನೇ ಪಿಟ್ಟಲ್ಲಿ ದೊಡ್ಡ ಮಟ್ಟದ ಒಂದು ಪುರಾವೆಗಳು ಸಿಕ್ಕಿದೆ ಈ ಕೇಸ್ಗೆ ಸಂಬಂಧಪಟ್ಟಂಗೆ. ಅಫಿಷಿಯಲ್ ಆಗಿ ಯಾವುದೇ ಸ್ಟೇಟ್ಮೆಂಟ್ ಅನ್ನ ಎಸ್ ಐ ಟಿ ಅವ್ರು ಕೊಟ್ಟಿಲ್ಲ. ಏಳು ಏಳನೇ ಪಿಟ್ಟಲ್ಲಿ ಏನೂ ಇಲ್ಲ, ಬಟ್ ಎಂಟನೇ ಪಿಟ್ ಅಗಿಬೇಕಾದ್ರೆ ಎಸ್ ಐ ಟಿ ಅವರ ಮುಖ ಎಲ್ಲ ಫುಲ್ ಟೆನ್ಷನ್ ಆಗಿತ್ತು. ಎಸ್ ಐ ಟಿ ಅವರ ಎಂಟೈರ್ ಮುಖ ಟೆನ್ಷನ್ ಆಗಿತ್ತು. ಎಂಟನೇ ಪಿಟ್ಟಲ್ಲಿ ಎಸ್ ಐ ಟಿ ಅವರಿಗೆ ತುಂಬಾ ಮಹತ್ವದ ಒಂದು ರಿಕವರಿ ಆಗಿದೆ ಅಂತ ಅಲ್ಲಿರೋರು ಹೇಳ್ತಾ ಇದ್ದಾರೆ. ಯಾಕಂದ್ರೆ ಎಂಟನೇ ಪಿಟ್ ಅಗಿಬೇಕಾದ್ರೆ ಎಸ್ ಐ ಟಿ ಅವರ ಮುಖದಲ್ಲಿ ತುಂಬಾ ದೊಡ್ಡ ಟೆನ್ಷನ್ ಇತ್ತು ಅಂತ ಅಲ್ಲಿದ್ದಂಥವ್ರು ಹೇಳಿದ್ದಾರೆ. ಎಂಟನೇ ಪಿಟ್ಟಲ್ಲಿ ತುಂಬಾ ಮಹತ್ವದಂತ ಒಂದು ರಿಕವರಿ ಆಗಿದೆ ಎಸ್ ಐ ಟಿ ಅವರಿಗೆ ಅಂತ ಅಲ್ಲಿದ್ದಂತ ನೋಡುವಂತ ಹೇಳಿದ್ರೆ. ಆಮೇಲೆ ಎಂಟನೇ ಪಿಟ್ ಅಗಿಬೇಕಾದ್ರೆ ಸುತ್ತು ಗ್ರೀನ್ ಕಲರ್ ಕವರ್ ಹಾಕಿದ್ರು. ಯಾಕಂದ್ರೆ ಮಾಧ್ಯಮದವರು ಕ್ಯಾಮ್ರಾ ಇಟ್ಕೊಂಡು ಝೂಮ್ ಮಾಡ್ತಾರೆ ಅಂತ ಭಯ ಬಿದ್ದು ಆ ಎಂಟನೇ ಪಿಟ್ಟನ್ನ ರಿಕವರಿ ಮಾಡ್ಬೇಕಾದ್ರೆ ಅಥವಾ ಎಕ್ಸುಮೇಷನ್ ಮಾಡ್ಬೇಕಾದ್ರೆ ಫುಲ್ ಗ್ರೀನ್ ಕಲರ್ ಮ್ಯಾಟ್ ಹಾಕಿ ಎಕ್ಸುಮೇಷನ್ ಮಾಡಿದ್ದಾರೆ. ಅಂದ್ರೆ ಎಂಟನೇ ಪಿಟ್ಟಲ್ಲಿ ಏನೋ ರಿಕವರಿ ಆಗಿದೆ. ಈ ರೀತಿ ಮುಚ್ಚಿಟ್ಬಿಟ್ಟು ಆಮೇಲೆ ಇವನು ಮಂಜುನ್ ತರ, ಇನ್ಸ್ಪೆಕ್ಟರ್ ಮಂಜುನ್ ತರ ಆಮೇಲೆ ಏನೋ ಮಾರ್ಕಂಗ್ ಇಟ್ಕೊಂಡ್ಬಿಟ್ಟಿದ್ದಾರೆ ಎಸ್ ಐ ಟಿ ಅವರು. ಅವರು ಕೊಲೆಗಾರರು ಸಾವಿರಾರು ಕೋಟಿ ಕೂಡ ರೆಡಿ ಅವ್ರೆ. ನನ್ ನನ್ಗಿರೋ ಮಾಹಿತಿ ಪ್ರಕಾರ. ಹಾ ನನ್ಗೆ ಯಾರೋ ಹೇಳಿದ್ರು ಎಸ್ ಐ ಟಿ ಅವ್ರಿಗೆ ಹತ್ತು ಸಾವಿರ ಕೋಟಿ ಕೊಟ್ಟು ಕೊಂಡ್ಕೊಂಡ್ಬಿಟ್ರೆ ಏನೋ ಮಾಡ್ತೀಯ ಜಗದೀಶ್ ಅಂತಂದ್ರು. ಮಾಡ್ಲಿ ಬಿಡ್ಗುರು, ದುಡ್ಡು ಇಸ್ಕೊಂಡ್ಮೇಲೆ ಕೆಲಸ ಮಾಡಿಸ್ತೀನಿ ನಾನು ಅಂತ ನಾನು ಹೇಳಿದ್ದೀನಿ. ಓಕೆ, ಏನೋ thanks a lot, love you all. ಎಂಟನೇ ಪಿಟ್ಟಲ್ಲಿ ದೊಡ್ಡ ಮಟ್ಟದ ರಿಕವರಿ ಆಗಿದೆ. ಎಸ್ ಐ ಟಿ ಅವರ ಅಫಿಷಿಯಲ್ ಸ್ಟೇಟ್ಮೆಂಟ್ ಇಲ್ಲ, ಬಟ್ ಎಸ್ ಐ ಟಿ ಅವರು ಎಂಟನೇ ಪಿಟ್ ತೆಗಿಬೇಕಾದ್ರೆ ಫುಲ್ಲು ಟೆನ್ಷನ್ನು. ಇದು ನಮಗೆ ಬಂದ ಯಾಕೆ ಟೆನ್ಷನ್ನು? ಏನ್ ರಿಕವರಿ ಆಯ್ತಲ್ಲಿ? ಎಂಟನೇ ಪಿಟ್ಟಲ್ಲಿ ಯಾವುದೋ ತುಂಬಾ ದೊಡ್ಡ ರಿಕವರಿ ಆಗಿದೆ. Thanks a lot, love you Karnataka.